ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋದು ಇದಕ್ಕೆ ಅಲ್ವೇ? ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀವಿ ಗೊತ್ತೇ? ಪುರಸಭೆ ನೋಟಿಸ್ಗೆ ಕ್ಯಾರೆ ಅನ್ನದೇ Soraba ಹೊಸಪೇಟೆ ಬಡಾವಣೆಯ ಹಳೆ ಸರ್ವೆ ನಂಬರ್ ನೂರ ಎಪ್ಪತ್ತೇಳು ಬೃಹತ್ ವಾಣಿಜ್ಯ ಮಳಿಗೆ ಕಟ್ಟಡಗಳು ನಿರ್ಮಾಣವಾಗ್ತಿವೆ. ಇದಕ್ಕೆ ಸಂಬಂಧಪಟ್ಟಂತೆ ಹಲವು ಸಂಘಟನೆಯವರು ಕೂಡ ಹಲವು ಮಾಹಿತಿಗಳನ್ನು ನೀಡಿದರು. ಸಂಬಂಧಪಟ್ಟ ಮಾಲೀಕನ ಮೇಲೆ ಕ್ರಮ ಕೈಗೊಳ್ಳದೆ ಇರುವುದು ಮತ್ತು ಅವರಿಗೆ ಕೆಲಸ ಮಾಡಲು ಅವಕಾಶ ಮಾಡಿಕೊಟ್ಟಿರುವುದು ಎಷ್ಟರ ಮಟ್ಟಿಗೆ ಸರಿ ನೀವೇ ಹೇಳಿ. ಇದಕ್ಕೆಲ್ಲ ಕಾರಣ ಪುರಸಭೆಯ ಅಧಿಕಾರಿಗಳು ಎಂದು ಕೆಲ ಸಂಘಟನೆಯವರು ಮತ್ತು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಫೌಂಡೇಶನ್ ಹಾಕ್ಬೇಕಾದ್ರೆ ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ ತಾನೆ?
ಹಾ, ಮತ್ತೆ ಇಲ್ಲಿ ಕೇಳೋಣ, ನಾನು ಮೂರು ನೋಟಿಸ್ ಕೊಡಬೇಕು ಪ್ರೊಸೀಜರ್ ಪ್ರಕಾರ.
ಈಗ ಫೌಂಡೇಶನ್ ಹಾಕಿದ್ಮೇಲೆ ಬಿಲ್ಡಿಂಗ್ ಆಗತ್ತಲ್ಲ, ಹಾ ಹೇಳ್ರಿ.
ಮೂರು ನೋಟಿಸ್ ಕೊಟ್ಟೆ ಕೊಟ್ಟಿದ್ದೀನಿ, ಎರಡು ನೋಟಿಸ್ ಕೊಟ್ಟಿದ್ದೀನಿ, ಎರಡು ನೋಟಿಸ್ ಕೊಟ್ಟಿದ್ದೀನಿ.
ಸರಿ, ಅದನ್ನೇ ಈಗ ಕೊಡ ಒಂದು ಬೈಟ್ ಕೊಡೋದು, ಬೈಟ್ ಕೊಡೋದು. ಆಯ್ತು ಸರ್, ನಾನೇನು ಹೇಳ್ತೇನೆ ನಿಮಗೆ ಆಸ್ ಎ ಫ್ರೆಂಡ್ಲಿ ಒಳಗೆ ಹೇಳೋದಾತಲ್ಲ, ಅದಕ್ಕೇನಲ್ಲ.
ಹಾ ಹಾ ಗೊತ್ತಾಯ್ತಾ?
ಬೇರೆಯವ್ರಿಗೂ ಇದೇ ಅವಕಾಶ ಮಾಡ್ಕೊಡಿ ಕಟ್ಲಿಕ್ಕೆ. ಬೇರೆಯವ್ರದಾಗ ತಕರಾರು ಮಾಡ್ತೀರಿ, ಹಿಡಿತೀರಿ ನೀವು.
ಯಾರಿಗೆ ತಕರಾರು ಮಾಡಿದೀವಿ?
ಯಾರಿಗೆ ತಕರಾರು ಮಾಡಿಲ್ಲ? ಎಷ್ಟು ಜನರಿಗೆ ತಕರಾರು ಮಾಡಿಲ್ಲ?
ಯಾರಿಗೆ ತಕರಾರು ಮಾಡಿದ್ದೀವಿ? ಯಾರಿಗೆ ತಕರಾರು ಮಾಡಿದ್ರಿ ಹೇಳಿ?
ಈಗ ಆಯ್ತು, ಅಲ್ಲೆಲ್ಲ ಕಟ್ಬೋದಾ ಹಂಗಾದ್ರೆ?
ಎಲ್ಲಿ ಎಲ್ಲಿ ಯಾರು ಕಟ್ಟೋದು?
ನೂರ ಎಪ್ಪತ್ತೇಳರಲ್ಲಿ ಕಟ್ಬೋದಾ?
ಮುನ್ಸಿಪಲ್ ಜಾಗದಲ್ಲಿ ಯಾರು ಕಟ್ತಾರೆ?
ಈಗ ಕಟ್ತಾ ಇದಾರಲ್ಲ ಮುನ್ಸಿ, ನಿಮ್ ಪುರಸಭೆ ಸ್ವತ್ತೇ ಉಳಿಸ್ಕೊಂತ ಇರಲ್ಲ ಸರ್ ನೀವು. ಕಮಿಟ್ ಆಗಿದ್ರೆ ಕಮಿಟ್ ಆಗಿದೀವಿ ಅಂತ ಹೇಳ್ರಿ, ಬಿಟ್ಟಾಕ ಯಾಕೆ ನಾವು ನಿಮ್ ಕೈ ಯಾಕೆ ಬೇಜಾರಾಗಬೇಕು?
ನೋಡಿ ಸರ್, ಏನು ಆಕ್ಷನ್ ತಗೊಂತಿಲ್ಲ ಸರ್ ಮೇಲೆ?
ಫೌಂಡೇಶನ್ ತೆಗಿಬೇಕಾದ್ರೆ ಕಂಪ್ಲೇಂಟ್, ಜಿ ಪಿ ಎಸ್ ಫೋಟೋ ಇದೆ ನಿಮ್ಮ ಹತ್ರ.
ತಗೊಂಡಿದೀವಿ ನಾವು. ನೋಡಿ ನೋಡಿ ಸರ್, ಒಂದು ನೋಟಿಸ್ ಕೊಡಿ.
ಅಲ್ಲ, ನಿಲ್ಸಕ್ಕೆ ಹೇಳ್ರಿ.
ಒಂದ್ ನಿಮಿಷ,
ಒಂದ್ ನಿಮಿಷ ಒಂದ್ ನಿಮಿಷ
ಅಲ್ಲ sir,
G P S sir, G P G P S ನಾನು ಆಸ್ ಎ ಫ್ರೆಂಡ್ ಆಗಿ ಕೇಳ್ತಾ ಇಲ್ಲ, ಪತ್ರಕರ್ತ ಬಂದು ಕೇಳ್ತೇನೆ, ಆಮೇಲೆ ಬೇಕಾದ್ರೆ ಫ್ರೆಂಡ ಮಾತಾಡೋಣ.
Babu, ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ. ಆಯ್ತು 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 ಆಯ್ತು.
ನಿಮಗೆ ಜಿ ಪಿ ಎಸ್ ಆಗಿರೋ ಫೋಟೋ ಸಮೇತ ನಿಮಗೆ ತೋರಿಸಿದೀವಿ.
ಹ್ಮ್
ಡಿ ಸಿಗೂ ಹೋಗಿದೆ, ಎ ಸಿಗೂ ಹೋಗಿದೆ. G P R S photo ಆದ್ಮೇಲೆ ಬಿಲ್ಡಿಂಗ್ ಸ್ಲಾಬ್ ಹಂತಕ್ಕೆ ಬರೋ ತನಕ ನೀವೇನ್ ಮಾಡ್ತಾ ಇದ್ರಿ?
ಈ ಜಾಗದ ಬಗ್ಗೆ ಮಾಹಿತಿ ಕೇಳಲು ಹೋದ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ನಾಗರಾಜ್ ಜೈನ್ ಅವರಿಗೆ ಪುರಸಭೆ ಮುಖ್ಯ ಅಧಿಕಾರಿಯಾದ ಬಾಲಚಂದ್ರ ಅವರು ನಮಗೆ ನೋಟಿಸ್ ಕೊಡುವುದು ಮಾತ್ರ ನನ್ನ ಕೆಲಸ ಎಂದು ಹೇಳುತ್ತಿದ್ದಂತೆ ನಾಗರಾಜ್ ಅವರು ಇದೇ ಅವಕಾಶ ಎಲ್ರಿಗೂ ಮಾಡಿಕೊಡ್ತೀರಾ ಎಂದು ಪ್ರಶ್ನಿಸಿದಾಗ, ನಾನು ಕಾನೂನಿನ ಅಡಿ ಕೆಲಸ ಮಾಡ್ತಿದ್ದೇನೆ, ಈಗಾಗಲೇ ಅವರಿಗೂ ಎರಡು ನೋಟಿಸ್ ನೀಡಿದ್ದೇನೆ, ಮೂರನೇ ನೋಟಿಸ್ ನೀಡಿ ನಂತರ ಈ ಕಟ್ಟಡವನ್ನು ಖಂಡಿತವಾಗ್ಲೂ ಅದನ್ನು ನಾವು ತೆರವುಗೊಳಿಸ್ತೇವೆ ಎಂದು ಆಶ್ವಾಸನೆ ನೀಡಿದ್ದಾರೆ.
ನೋಟಿಸ್ ಅಷ್ಟೇ
ನೋಟಿಸ್ ಇಶ್ಯೂ ಮಾಡಿದ್ದೀನಿ, ಅಂತಿಮವಾಗಿ ನೋಟಿಸ್ ಕೊಡಬೇಕು. ಇವತ್ತು ನೋಟಿಸ್ ಇಶ್ಯೂ ಮಾಡಿದ್ದೀನಿ, ಇನ್ನೂ ನೋಟಿಸ್ ಕೊಟ್ಟು ಆ ಎವಿಕ್ಷನ್ ಮಾಡ್ತೀನಿ ಅಷ್ಟೇ.
ಅಲ್ಲ, ನೋಟಿಸ್ ಬಿಟ್ರೆ ಬೇರೆ ಏನು ನಿಮಗೆ ಕ್ರಮ ಕ್ರಮ ತಗೊಳ್ಳೋಕೆ
ಅಲ್ಲ ಸರ್,
ಗೊತ್ತಾಯ್ತಲ್ಲ?
ಆಗಲ್ವಾ ನಿಮಗೆ?
ಜೆ ಸಿ ಬಿ ಕಳಿಸ್ರಿ.
ಪ್ರೊಸೀಜರ್ ವೈಸೇ ಹೋಗ್ಬೇಕು, ಪ್ರೊಸೀಜರ್ ವೈಸೇ ಹೋಗ್ಬೇಕು,
ಅಲ್ಲ ಅಲ್ಲ, ಒಂದ್ ನಿಮಿಷ ಸರ್, ನಾನು ಆಯ್ತು ಪ್ರೊಸೀಜರ್ ಸರ್. ಹಂಗಾರೆ ಬಿಲ್ಡಿಂಗ್ ಕಟ್ಟಾದ್ಮೇಲೆ ಅವ್ರಿಗೆ ಓಡಿಸ್ತೀರಾ ಆಮೇಲೆ ನೀವು?
ಬೇರೆ ದಾರಿ ಇಲ್ಲ.
ಏನ್ ಸರ್ ನೀವು ಮಾಡ್ತೀರಿ? ಬಿಲ್ಡಿಂಗ್ ಅದಕ್ಕೆ ಅವಕಾಶ ಸ್ವರ್ಗದಲ್ಲಿ ನಡೀತಿರೋದೇ ಅದು. ಕಟ್ಟಡ ಕಟ್ಟಕ್ ಸುಮ್ಮನೆ ಇರ್ತೀರಿ, ಬಿಲ್ಡಿಂಗ್ ಆದ್ಮೇಲೆ ಓಡಿಸ್ತೀರಿ, ಅನ್ಯಾಯವಲ್ವಾ ನೀವು ಮಾಡ್ತಿರೋದು? ಯಾವುದೇ ಆಗ್ಲಿ ಬಿಲ್ಡಿಂಗ್ ಕಟ್ಟಕ್ ಬೇಕಾದ್ರೆ ನಿಲ್ಲಿಸ್ಬೇಕು.
ಒಂದ್ ನಿಮಿಷ ಇಲ್ಲಿ ಕೇಳಿ, ಅದನ್ನ ಸ್ಟಾರ್ಟಿಂಗ್ ಅಲ್ಲೇ ನೋಟಿಸ್ ಇಶ್ಯೂ ಮಾಡಿದೀವಿ, ಕಟ್ಟಿದ್ರೆ ಅದ್ರಲ್ಲಿ ಹೇಳಿರ್ತೀವಿ, ಹೊಡಿತೀವಿ ಅಂತಾನೆ ಹೇಳಿರ್ತೀವಿ, ಗೊತ್ತಾಯ್ತಲ್ಲ?
ಹೇಳಿ ಸರ್. ಹಾ ಸರ್, ಸ್ಟೇಟ್ಮೆಂಟ್ ತಗೊಳ್ಳಿ, ಬೈಟ್ ತಗೊಳ್ಳಿ.
ಹೊಡಿತೀವಿ ಅಂತಾನೆ ಹೇಳಿರ್ತೀವಿ.
ಸರಿ, ಇದು ಈ ಸ್ಟೇಟ್ಮೆಂಟ್ ಬೇಕಾಯ್ತು ನಮ್ಗೆ, ಆಯ್ತು.
ಮತ್ತೆ ಕಟ್ಟಿದ್ ಏನು ಮಾಡಂಗಿಲ್ಲ.
ಅಲ್ಲ, ನಾವ್ ಆಸ್ ಎ ನಾವು ಹೇಳ್ತಾ ಇರೋದೇನು ಗೊತ್ತಾ, ಬೇರೆಯವ್ರಿಗೂ ಇದೆ, ಎಲ್ಲರಿಗೂ ಅವಕಾಶ ಕೊಟ್ಬಿಡಿ, ಎಲ್ಲರೂ ಕಟ್ಕೊಂಡು ಹೋಗ್ಲಿ ಮನೆನ. ಯಾರಿಗ ಒಬ್ರಿಗೊಂಥರ ಒಬ್ರಿಗೊಂಥರ ಯಾಕೆ ಮಾಡ್ತೀರಿ?
ಕಾನೂನು ಪ್ರಕಾರ ತಗೊಳಕ್ ಹೋದ್ರೆ ಇಲ್ಲಿದ್ದೆಲ್ಲ ಕಾನೂನು ಹೇಳ್ತೀರಿ, ಈ ಸೊತ್ತು ಮಾಡ್ಕೊಡಲ್ಲ, ಮತ್ತೊಂದು ಮಾಡ್ಕೊಡ್ತಿಲ್ಲ. ಅನಧಿಕೃತವಾಗಿ ನೀವು ಒಪ್ಪಿಗೆ ಇಲ್ಲ, ನೀವು ನೋಟಿಸ್ ಕೊಟ್ಟರು ಕಟ್ತಾ ಇದಾರೆ ಅಂದ್ರೆ ಒಂದು ಸಾವಿರಾರು ಮೈಲಿ ದೂರದಾಗಿದ್ದಾರೆ ಅವರು. G P R S in photo ಇದೆ ನಮ್ಮ ಹತ್ರ, ಡಿ ಸಿ ಕಳ್ಸಿದ್ದಾರೆ, ಅದನ್ನು ಕಳ್ಸಾರೆ. ಫೌಂಡೇಶನ್ ಹಂತದ ಅನ್ನೋದು ಉತ್ತರ ಇದು. ನಾವು ನೆಕ್ಸ್ಟ್ ಬಿಲ್ಡಿಂಗ್ ಆದ್ಮೇಲೆ ಹೊಡಿತೇವೆ ಅಂತ ಅದನ್ನೇ ಪಾಪ ಬಡವರಿಗೆ ಅನುಕೂಲ ಮಾಡ್ಕೊಡ್ಬೇಕು, ಸ್ಟ್ರಿಕ್ಟ್ ಆಗಿ ಅವ್ರಿಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಕಟ್ಲಿಕ್ಕೆ.
ಇಷ್ಟಾಗಿಯೂ ಮತ್ತೆ ಕಟ್ಟಡದ ಕೆಲಸ ಮುಂದುವರಿಸ್ತಿರುವುದು ಇವರ ಮೊಂಡುತನಕ್ಕೆ ಸಾಕ್ಷಿಯಂತಿದೆ. ಮುಂದಿನ ದಿನಗಳಲ್ಲಾದರೂ ಇದಕ್ಕೆ ಸಂಬಂಧಪಟ್ಟಂತಹ Soraba ಪುರಸಭೆ ಅಧಿಕಾರಿಗಳು ಯಾವ ಮಟ್ಟಿಗೆ ಯಾವ ರೀತಿಯ ಕ್ರಮ ಕೈಗೊಳ್ತಾರೆ ಎನ್ನುವುದನ್ನು ಕಾದ್ ನೋಡಬೇಕಾಗಿದೆ. Vijay Gowli, news twelve Kannada, Soraba.
T V twelve Kannada, ಇದು ಕನ್ನಡಿಗರ ಧ್ವನಿ.